ಸಿಂಹ ರಾಶಿಯ ಸೆಪ್ಟೆಂಬರ್ ತಿಂಗಳ 4ನೇ ವಾರ ಭವಿಷ್ಯ. ಈ ವಾರದಲ್ಲಿ ನಿಮ್ಮ ಆತ್ಮವಿಶ್ವಾಸ ಮತ್ತು ನಾಯಕತ್ವ ಗುಣಗಳು ಹೆಚ್ಚಾಗಿ ಕಾಣಿಸುತ್ತವೆ. ನಿಮ್ಮ ಮಾತಿಗೆ ಜನರು ಮೌಲ್ಯ ನೀಡುತ್ತಾರೆ. ಆದರೆ ಅಹಂಕಾರವನ್ನು ನಿಯಂತ್ರಿಸಿ ಸಹನಶೀಲತೆಯಿಂದ ನಿರ್ಧಾರಗಳನ್ನು ತೆಗೆದುಕೊಳ್ಳುವುದು ಉತ್ತಮ. ವೃತ್ತಿ ಮತ್ತು ಉದ್ಯೋಗ: ಹೊಸ ಅವಕಾಶಗಳು ದೊರೆಯುವ ಸಾಧ್ಯತೆ ಇದೆ. ಉದ್ಯೋಗದಲ್ಲಿ ಹಿರಿಯರ ಮೆಚ್ಚುಗೆ ಸಿಗಬಹುದು. ವ್ಯವಹಾರದಲ್ಲಿ ಹೊಸ ಯೋಜನೆಗಳು ಆರಂಭವಾಗಬಹುದು. ಲಾಭವನ್ನು ದೊರೆಯುತ್ತದೆ. ಹಣಕಾಸು: ಹಣದ ಸ್ಥಿತಿಯು ಸುಧಾರಣೆಯಾಗುತ್ತದೆ. ಬಾಕಿ ಹಣ ವಾಪಸ್ಸು ಸಿಗುವ ಸಾಧ್ಯತೆ ಇದೆ. ಆದರೆ ಅತಿಯಾದ ಖರ್ಚು ಮಾಡದಂತೆ ಗಮನ ಕೊಡಿ. ಕುಟುಂಬ ಮತ್ತು ಸಂಬಂಧ: ಕುಟುಂಬದಲ್ಲಿ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಗಳು ಉಂಟಾಗಬಹುದು. ಆದರೆ ನೀವು ಶಾಂತವಾಗಿ ಮಾತನಾಡಿದರೆ ಪರಿಹಾರ ದೊರೆಯುತ್ತದೆ. ಪ್ರೀತಿಯ ಜೀವನದಲ್ಲಿ ಹಿತಕರ ಕ್ಷಣಗಳು ಬರಲಿವೆ. ಆರೋಗ್ಯ: ಶಾರೀರಿಕವಾಗಿ ಶಕ್ತಿಯುತವಾಗಿದ್ದರೂ ಒತ್ತಡದಿಂದ ಉಂಟಾಗುವ ತಲೆನೋವು, ರಕ್ತದ ಒತ್ತಡದ ಸಮಸ್ಯೆ ಎಚ್ಚರಿಕೆ ಅಗತ್ಯ. ವಿಶ್ರಾಂತಿ ಮತ್ತು ಧ್ಯಾನಕ್ಕೆ ಸಮಯ ಕೊಡಿ. ವಿದ್ಯಾರ್ಥಿಗಳಿಗೆ ಪರೀಕ್ಷೆ ಅಥವಾ ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಉತ್ತಮ ಫಲಿತಾಂಶ ಪಡೆಯಲು ಈ ವಾರ ಅನುಕೂಲ. ಅಧ್ಯಯನದಲ್ಲಿ ಕೇಂದ್ರೀಕರಣ ಹೆಚ್ಚಬಹುದು. ಶುಭ ದಿನಗಳು: ಮಂಗಳವಾರ, ಶುಕ್ರವಾರ. ಶುಭ ಸಂಖ್ಯೆ 9 1. ಶುಭ ಬಣ್ಣ ಕಿತ್ತಳೆ ಮತ್ತು ಚಿನ್ನದ ಬಣ್ಣ. ದಿನವಾರು ಭವಿಷ್ಯ. ಸೋಮವಾರ ಹೊಸ ಕೆಲಸಗಳ ಆರಂಭಕ್ಕೆ ಉತ್ತಮ. ನಿಮ್ಮ ಪ್ರಯತ್ನಗಳಿಗೆ ಮೆಚ್ಚುಗೆ ಸಿಗಬಹುದು. ಮಂಗಳವಾರ ಕುಟುಂಬದಲ್ಲಿ ಸಂತೋಷ, ಪ್ರೀತಿಯೊಂದಿಗೆ ಸುಖಕರ ಕ್ಷಣ, ಆರ್ಥಿಕ ಲಾಭವು ದೊರೆಯಬಹುದು. ಬುಧವಾರ ಕೈಗೊಂಡ ಕೆಲಸಗಳಲ್ಲಿ ಅಡಚಣೆಗಳು ಎದುರಾಗಬಹುದು. ತಾಳ್ಮೆಯಿಂದ ನಿರ್ವಹಿಸಿ. ಗುರುವಾರ ಹೊಸ ಪರಿಚಯಗಳಿಂದ ಲಾಭ, ವೃತ್ತಿ ಕ್ಷೇತ್ರದಲ್ಲಿ ಉತ್ತಮ ಬೆಳವಣಿಗೆ. ಶುಕ್ರವಾರ ಸೃಜನಶೀಲತೆ ದಿನ ಹೆಚ್ಚುವುದು. ಪ್ರೀತಿ ಸಂತೋಷಕರ ದಿನ, ವಿದ್ಯಾರ್ಥಿಗಳಿಗೆ ಶುಭ. ಶನಿವಾರ ಆರೋಗ್ಯದಲ್ಲಿ ಸ್ವಲ್ಪ ಎಚ್ಚರಿಕೆ ಅಗತ್ಯ. ಹಣಕಾಸು ವ್ಯವಹಾರಗಳಲ್ಲಿ ಜಾಗ್ರತೆ ವಹಿಸಿ. ಭಾನುವಾರ ಸ್ನೇಹಿತರೊಂದಿಗೆ ಸಮಯ ಕಳೆಯುವ ಅವಕಾಶ, ಮನಸ್ಸಿಗೆ ಶಾಂತಿ, ಆಧ್ಯಾತ್ಮಿಕತೆ ಕಡೆ ಗಮನ. ಒಟ್ಟಾರೆ ಈ ವಾರದಲ್ಲಿ ಮಂಗಳವಾರ, ಶುಕ್ರವಾರ ಮತ್ತು ಭಾನುವಾರ ಹೆಚ್ಚು ಶುಭಕರ ದಿನಗಳಿವೆ ಆಗಿವೆ. ನಿಮಗೆ ಈ ವಿಡಿಯೋ ಇಷ್ಟವಾಗಿದ್ದರೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಫಾಲೋ ಶೇರ್ ಮಾಡಿ ಹಾಗೂ ಮುಂದೆ ಯಾವ ರಾಶಿಯ ಬಗ್ಗೆ ವಿಡಿಯೋ ಮಾಡಬೇಕೆಂದು ಕಮೆಂಟ್ ಮಾಡಿ ತಿಳಿಸಿ.